You just always been the type to rush that. I've been laid back, yeah. I don't wanna skip steps, you know that. So if you're with it, then say yeah. I just need a little bit of patience. You need me, I know that you've been waiting. Dial my number twice, promise I'll pick up the line. I see you worried, don't gotta ask why. You like it. I know that you like it, you like it, yeah, you like it. I know that you like it, you like it. You said that you were down just yesterday, hoping you stick around and wait for me. I see you on the come up, but don't switch up on me. Yeah, I know that you, I know that you, I know that you, I know that you. You said that you were down, hoping you'll stick around, hoping you'll be around for me. You said that you were down, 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 down. Yeah, you just always been the type to rush things. You just always been the type that can't wait. You just always been the type that can't wait for me. Oh, it's been a mess and I'm trying to dial back. Can you stick through it with me or not? And it might take a minute, but we'll get it. The type of love that you want, like it. I know that you like it, you like it, yeah, you like it. I know that you like it, you like it. You said that you were down just yesterday, hoping you'll stick around and wait for me. I see you on the come up, but don't switch up on me. Yeah, I know that you, I know that you, I know that you, I know that you. You said that you were down, hoping you'll stick around, hoping you'll be around for me. You said that you were down just yesterday, hoping you'll stick around and wait for me. I see you on the come up, but don't switch up on me. Yeah, I know that you, I know that you, I know that you.
Hello friends, ನಾನು ವೀಡಿಯೋ ಮಾಡಿ ತುಂಬ ತಿಂಗಳುಗಳೇ ಆಗೋಗಿತ್ತು. ಇವಾಗ ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೋಸ್ಕರ ಇವಾಗ ಸೇಲ್ಗಿರೋ ಹಕ್ಕಿಗಳ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಇವೆಲ್ಲ ನೋಡಿ ಫ್ರೆಂಡ್ಸ್, ಈ ವರ್ಷ ಬಿಟ್ಕೊಳ್ಳೋ ಪಟ್ಟಾಗಳು ನೀಟಾಗೆ ಇವಾಗಿಂದನೇ ರೆಡಿ ಮಾಡ್ಕೊಂಬಂದರೆ ಆರಾಮಾಗಿ ನಿಮಗೆ ಟೂರ್ನಮೆಂಟ್ಗೆ ಆಡಿಸ್ಕೊಬೋದು ಈ ಪಟ್ಟಗಳನ್ನ. ಇದರಲ್ಲಿ ಪಿಲಾಂಕ ಒಂದಿದೆ, ಧೂಮಾ ರೇಗ್ದಾರ್ ಇದೆ, ಸಬ್ಜಾ ರೇಗ್ದಾರ್ ಇದೆ, ಧೂಮಾ ಇದೆ.
ಟೋಟಲಾಗಿ ಒಂದು ಐದು ಪಟ್ಟ ಇದೆ ಇವಾಗ ಸೇಲ್ಗೆ. ನಿಮ್ಗೆ ಯಾರಿಗೆ ಬೇಕಂದ್ರೂ ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ್ದು ಬೇಕು ಅಂತ ನೋಡಿಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಪೇಮೆಂಟ್ ಮಾಡಿದ್ರೆ ಕಳ್ಸ್ಕೊಡ್ತೀನಿ ಅಕ್ಕಿನ ನಾನು. ಟ್ರಾನ್ಸ್ಪೋರ್ಟ್ ಬಂದ್ಬಿಟ್ಟು ಎಕ್ಸ್ಟ್ರಾ ಆಗುತ್ತೆ. ನಿಮ್ಮ ಊರಿಗೆ ಬಸ್ಸಿಗೆ ಏನು ಚಾರ್ಜಸ್ ಆಗುತ್ತೆ ಅದು ನೀವು ಕೊಡಬೇಕು. ಅಕ್ಕಿ ರೇಟ್ನ ನಾನು ನಿಮಗೆ ಕಳಿಸ್ತೀನಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಇವತ್ತು ಆಗ್ತಿರೋದು ವೀಡಿಯೋಲ್ಲಿ ಎಲ್ಲ ಪಟ್ಟಗಳು ಆಗ್ತಾಯಿರೋದು ಒಂದೇ ರೇಟ್ ಪಟ್ಟ, ಒಂದು ಜಾಸ್ತಿ ಒಂದು ಕಮ್ಮಿ ಅಂತ ಯಾವುದಿಲ್ಲ. ಎಲ್ಲ ಪಟ್ಟನೂ ಒಂದೇ ರೇಟಿಂದ ಆಗ್ತಿರೋದು ನಾನು. ನೋಡಿ ನಿಮಗೆ ಯಾವ್ದಾದ್ರು ಬೇಕು ಅಂತ ನಾನು ಇವಾಗ ಈ ಪಟ್ಟಗಳದ್ದು ಡೀಟೇಲ್ ಮಾಡ್ತೀನಿ. ಇವೆಲ್ಲ ಒಂದೊಂದು ಸ್ಟ್ಯಾಂಡಿಂಗ್ ಸ್ಟೈಲೆಲ್ಲ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ಪಟ್ಟಗಳು, ಶೇಪು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಒಂದೊಂದೇ ಪಟ್ಟಗಳದ್ದು ಡೀಟೇಲಾಗಿ ವಿಡಿಯೋ ಮಾಡ್ತೀನಿ, ವಿಡಿಯೋ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನೋಡಿದ್ದು ಸಬ್ಜಾ ರೆಗ್ದಾರ್ ಪಟ್ಟ, ಎದೆ ಅಗಲ ಇದೆ ಇದು, ನೋಡ್ಬೋದು ನೀವು. ಮತ್ತು ಅದು ಸ್ಟ್ಯಾಂಡಿಂಗ್ ಸ್ಟೈಲ್ ಅದೆಲ್ಲ ನೋಡ್ಕೊಳ್ಳಿ. ಚೆನ್ನಾಗಿರೋ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಆರಾಮಾಗಿ ನೀವು ಇವಾಗ ಅಕ್ಕಿನ ಕಳ್ಳ ಮಾಡ್ಕೊಂಡು ಒಡ್ಸ್ಕೊಂಬರ್ಬೋದು. ಹೋಲಿ ಹಬ್ಬಕ್ಕೆ ರೆಕ್ಕೆ ಕಿತ್ಕೊಟ್ಟ ಅಂದರೆ ಸೀಸನ್ ಟೈಮ್ ತನಕ ನಿಮಗೆ ಈಸಿಯಾಗಿ ಅಕ್ಕಿ ಫುಲ್ಲು ರೆಕ್ಕೆ ಎಲ್ಲ ಬಂದಿರುತ್ತೆ, ಆರಾಮಾಗಿ ಬಿಡ್ಕೊಬೋದು. ಇದು ಸಬ್ಜಾ ರೇಗ್ದಾರ್ ಪಟ್ಟ, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ರೇಗ್ದಾರ್ ಪಟ್ಟ ತೋರಿಸ್ತೆ. ತಿರಿಗಳೆಲ್ಲ ತುಂಬ ಚೆನ್ನಾಗಿದೆ. ಒಂಬತ್ತನೇ ಗರಿ ಉದ್ರಿ ಬರ್ತಾ ಇದೆ, ಇನ್ನು ಹತ್ತನೇ ಗರಿ ಉದ್ರಬೇಕು. ಈ ಸೈಡು ಹತ್ತನೇ ಗರಿ ಸೀಸರ್ ಮಾಡಿರೋದು, ಒಂಬತ್ತನೇ ಗರಿ ಬರ್ತಾ ಇದೆ. ಶೇಪ್ ನೋಡ್ಕೊಳ್ಳಿ, ಸೈಜ್ ಎಲ್ಲ ಚೆನ್ನಾಗಿದೆ. ಹಕ್ಕಿ ಬಣ್ಣ ನೋಡ್ಕೊಳ್ಳಿ. ಹೋಲಿ ಹಬ್ಬಕ್ಕೆ ಬಾಲ ಮತ್ತು ರೆಕ್ಕೆ ಕಿತ್ಕೊಟ್ರೆ ನೀವು ಆರಾಮಾಗಿ ಸೀಸನ್ಗೆ ರೆಕ್ಕೆ ಎಲ್ಲ ಫುಲ್ ಬಂದಿರುತ್ತೆ, ಅಕ್ಕಿ ಈಸಿಯಾಗಿ ಬಿಡ್ಕೊಂಡು ಟೈಮ್ ಮಾಡ್ಕೊಬೋದು. ಇದರಲ್ಲಿ ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಈ ಪಟ್ಟದು ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಡೀಟೇಲಾಗಿ ಪಟ್ಟ ಅಲ್ಲೇ ಕಣ್ಣು ತುಂಬ ಚೆನ್ನಾಗಿ ಬಂದಿದೆ. ಇದು ಇನ್ನೂ ಹೋಗ್ತಾ ಹೋಗ್ತಾ ವಯಸ್ಸಾದ್ಮೇಲೆ ಕಣ್ಣು ತುಂಬಾ ಚೇಂಜಸ್ ಬರುತ್ತೆ. ಚೋರಿ ಲೈನು, ಏಟ್ ಲೈನು ಎಲ್ಲ ಚೆನ್ನಾಗಿದೆ. ಪುತ್ಲಿನೂ ಅಷ್ಟೇ ಮೀಡಿಯಮ್ ಸೈಜ್ ಪುತ್ಲಿ, ಹಕ್ಕಿ ಮೇಲಾಗಲ್ಲ, ಮೀಡಿಯಮ್ ಕೈಲಾರೋ ಅಕ್ಕಿ ಇದು. ಫ್ರೆಂಡ್ಸ್, ಇದು ಪಿಲಂಕ ರೆಗ್ದಾರ್ ಪಟ್ಟ. ಇದು ಗುಂಡು ತಲೆ, ಗಿಡ್ಡಿ ಚೊಂಚಿದು. ಇದು ಶೇಪ್ ಎಲ್ಲ ನೋಡ್ಕೊಳ್ಳಿ, ಒಳ್ಳೆ ಲೈನಲ್ಲಿ ಮಾಡಿಸಿರೋ ಪಟ್ಟ ಇದು. ಈ ಪಟ್ಟನೂ ಅಷ್ಟೇ ನಿಮಗೆ ಸೀಸನ್ಗೆ ಈಸಿಯಾಗಿ ಒಳ್ಳೆ ಟೈಮ್ ಕೊಡತ್ತಿದಲ್ಲಿ.
ಮೈನು ಶೇಪು, ಸೈಜು, ಹೈಟ್ ಎಲ್ಲ ನೋಡ್ಕೊಳ್ಳಿ. ಅಕ್ಕಿ ನಡೆಯೋ ಸ್ಟೈಲು ಅದೆಲ್ಲ ನೋಡ್ಕೊಳ್ಳಿ. ಯಾವಾಗಲೂ ಒಳ್ಳೆ ಲೈನ್ ಅಕ್ಕಿಗಳು ಎದೆ ಮುಂದೆ ಇಟ್ಕೊಂಡು ನಡೆಯುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಏನು ನಾನು ಪಿಲಾಂಕ ರೇಗ್ದಾರ ಪಟ್ಟ ತೋರಿಸ್ದೆ. ಬಾಲ ಲೆಂತೆಲ್ಲ ತುಂಬ ಚೆನ್ನಾಗಿದೆ. ಚಡಿ ಬಾಲ, ಸಿಂಗಲ್ ಟೈಲು. ರೆಕ್ಕೆಯಲ್ಲಿ ಬಂದ್ಬಿಟ್ಟು ಏಳನೇ ಗರಿ ಉದುರಿಸಿ ಏಳನೇ ಗರಿನ ಬರ್ತಾ ಇದೆ. ಇದು ಎಂಟು ಒಂಬತ್ತು ಹತ್ತು ಬಂದ್ಬಿಟ್ಟು ಪಟ್ಟಾಗರಿಗಳು, ಇದನ್ನ ಕಿತ್ಕೊಡ್ಬೇಕು. ಈ ಕಡೆ ನೋಡಿ ಏಳನೇ ಗರಿ ಬರ್ತಾ ಇದೆ. ಎಂಟು ಒಂಬತ್ತು ಹತ್ತು ಗರಿ, ಮೂರು ಗರಿನೂ ಕಿತ್ಕೊಡ್ಬೇಕು. ಅದು ಪಟ್ಟಾಗರಿಗಳು. ಹೋಲಿ ಹಬ್ಬಕ್ಕೆ ಇದಕ್ಕೂ ಕಿತ್ಕೊಟ್ರೆ ಈಸಿಯಾಗಿ ನಿಮಗೆ ಸೀಸನ್ಗೆ ಆಗತ್ತೆ. ಶೇಪು ಲೆಂತ್ ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ಪಟ್ಟದು ತುಂಬ ಚೆನ್ನಾಗಿದೆ. ಬಣ್ಣ ನೋಡಿ, ರೇಗ್ದಾರು. ಇದು ಎದೆ ನೋಡ್ಬೋದು, ಚೆನ್ನಾಗಿದೆ ಎದೆ ಫ್ರೆಂಡ್ಸ್. ಈ ತಲೆ ಶೇಪ್ ನೋಡಿ, ಗುಂಡ್ತಲೆ, ಮೀಡಿಯಮ್ ಸೈಜ್ಗಿಂತ ಚಿಕ್ಕ ಚೊಂಚು, ಗಿಡ್ಡಿ ಚೊಂಚು ಥರ. ಪಿಲಾಂಕ ಕಣ್ಣು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪಿಲಾಂಕ ಕಣ್ಣಿದು. ಇದ್ರ ಕಣ್ಣಲ್ಲೂ ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಮೀಡಿಯಮ್ ಸೈಜ್ ಪುತ್ಲಿ ಅಕ್ಕಿ, ಮೀಡಿಯಮ್ ಕೈ ಆಗ ಆರುತ್ತೆ, ಜಾಸ್ತಿ ಮೇಲಾಗಲ್ಲ. ನಮ್ಮ ಹತ್ರ ಆಲ್ಮೋಸ್ಟ್ ಇರೋದೆಲ್ಲ ಮೀಡಿಯಮ್ ಕೈ ಆರೋ ಅಕ್ಕಿಗಳೇ ಫ್ರೆಂಡ್ಸ್. ಇದು ಸಬ್ಜಾ ರೇಗ್ದಾರ್ ಪಟ್ಟ. ಇದು ಸ್ಟ್ಯಾಂಡಿಂಗ್ ಸ್ಟೈಲ್ ಇದು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಸ್ಟ್ಯಾಂಡಿಂಗ್ ಸ್ಟೈಲ್ ಇದು. ಆಡಿಸ್ಕೊಳ್ಳೋಕ್ಕೆ ಒಳ್ಳೆ ಪಟ್ಟ ಇದು. ಅಲ್ಲಿ ನಿಂತ್ಕೊಳ್ಳೋ ಸ್ಟೈಲು, ಲೆಂತು, ತಲೆ ಚೊಂಚೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಇದು. ಇದು ಸೀಸನ್ಗೆ ಬಿಟ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಪಟ್ಟ ಇದು ಫ್ರೆಂಡ್ಸ್. ಇವಾಗ ಏನು ಸಬ್ಜಾ ರೇಗ್ದಾರ್ ಪಟ್ಟ ತೋರಿಸ್ದೆ, ಇದ್ದು ಶೇಪು ಎಲ್ಲ ನೋಡ್ಕೊಳ್ಳಿ. ಚಡಿ ಬಲ, ಸಿಂಗಲ್ ಟೈಲು, ರೆಕ್ಕೆ ಹತ್ತನೇ ಗರಿಲಿ ಉದ್ರಕೊಂಡು ಬರ್ತಾ ಇದೆ.
ಅಕ್ಕಿ ಶೇಪು ಲೆಂತು ನೋಡ್ಕೊಳ್ಳಿ. ಬಣ್ಣ ಬಂದು ಸಬ್ಜಾ ರೇಗ್ದಾರ್ ಬಣ್ಣ, ಎದೆ ಚೆನ್ನಾಗಿದೆ. ಚೋಂಚು ಸ್ವಲ್ಪ ಉದ್ದ ಚೋಂಚು, ತಲೆ ಶೇಪು ಚೆನ್ನಾಗಿದೆ. ಕಣ್ಣಲ್ಲಿ ತುಂಬ ಅಲ್ಟಿಮೇಟ್ ಆಗಿದೆ ಇದು. ಇದು ನೋಡ್ಬೋದು ನೀವು, ಬಾದಾಮಿ ಶೇಡ್ ಕಣ್ಣು. ಕಣ್ಣಲ್ಲಿ ಇವಾಗಲೇ ನಿಮಗೆ ಕಾರ್ಬನ್ ಶೇಡೆಲ್ಲ ಎದ್ದಿ ಕಾಣುತ್ತೆ. ಚೋರಿ ಲೈನಲ್ಲೂ ಚೆನ್ನಾಗಿದೆ, ಏಟ್ ಲೈನಲ್ಲಿ ಚೆನ್ನಾಗಿದೆ, ಬ್ರೀಡಿಂಗ್ ಮಾಡಿಸ್ಕೊಳ್ಳೋಕ್ಕೂ ಚೆನ್ನಾಗಿದೆ ಅಕ್ಕಿ ಇದು. ಫ್ರೆಂಡ್ಸ್, ಇದು ಧೂಮ ಪಟ್ಟ. ಇದು ಗುಂತಲೆ, ಮೀಡಿಯಮ್ ಸೈಜ್ ಚೊಂಚು, ಶೇಪು ಎದೆ ಎಲ್ಲ ತುಂಬ ಚೆನ್ನಾಗಿದೆ ಪಟ್ಟದಿದು. ಇದು ಅಷ್ಟೇ ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ ಇದು. ಅದು ಸ್ಟ್ಯಾಂಡಿಂಗ್ ಸ್ಟೈಲು, ಓಡಾಡೋ ಸ್ಟೈಲು ಅದೆಲ್ಲ ನೋಡ್ಕೊಳ್ಳಿ. ಅಕ್ಕಿ ಎದೆ ಮುಂದೆ ಇಟ್ಕೊಂಡೇ ಓಡಾಡುತ್ತೆ. ಫ್ರೆಂಡ್ಸ್, ಇವಾಗ ಏನು ಧೂಮ ಪಟ್ಟ ತೋರಿಸ್ದೆ, ಸಿಂಗಲ್ ಟೈಲ್ ಇದನ್ನು ಚೆನ್ನಾಗಿದೆ ಅಕ್ಕಿ. ಬಾಲ ಎಲ್ಲ ಕಿತ್ಕೊಡ್ಬೇಕು, ತಿರಿಗಳು ಅಷ್ಟೆಲ್ಲ ಕಿತ್ಕೊಡ್ಬೇಕು ನೀವು. ಒಲೆ ಬುಕ್ಕೆಲ್ಲ ಕಿತ್ಕೊಟ್ರೆ ಸಾಕಿದ್ದಕ್ಕೆ. ಅಲ್ಲಿ ತನಕ ನೀವು ಆರಾಮಾಗಿ ಮನೇಲಿ ಚೋರಿ ಮಾಡ್ಕೊಬೋದು. ಬಿಗಿ ರೆಕ್ಕೆ ತುಂಬ ಚೆನ್ನಾಗಿದೆ ನೋಡಿ, ಬಿಗಿ ರೆಕ್ಕೆ ತುಂಬ ಚೆನ್ನಾಗಿದೆ ಅಕ್ಕಿದು. ಮೀಡಿಯಮ್ ಸೈಜ್ ಲೆಂತು, ಎದೆ ನೋಡ್ಕೊಳ್ಳಿ. ಇದ್ರಲ್ಲಿ ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಡಕ್ಲು ತುಂಬ ಇದೆ ಕಣ್ಣಲ್ಲಿ ಇವಾಗಲೇ ಪಟ್ಟಾಲೇ. ಇದು ದೊಡ್ಡದಾಗ್ತಾ ಆಗ್ತಾ ಇನ್ನೂ ಒಡಕ್ಲು ಜಾಸ್ತಿ ಆಗುತ್ತೆ. ಅಕ್ಕಿ ಚೋರಿ line, eight line, breeding line ಎಲ್ಲ ಸರ್ಕಲ್ಲು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಒಡಕ್ಲು ಅನ್ನೋದು ಇದನ್ನು ವಯಸ್ಸಾಗ್ತಾ ಆಗ್ತಾ ಒಡಕ್ಲು ಜಾಸ್ತಿ ಆಗುತ್ತೆ. ಫ್ರೆಂಡ್ಸ್, ಇದು ಲೈಟಾಗಿ ಸೌರಂದುಮ ಟಚ್ಚಿರೋ ಅಕ್ಕಿ ಇದು. ನೀವು ಬಣ್ಣದಲ್ಲೇ ನೋಡ್ಬೋದು, ಬಣ್ಣ ನೀಟಾಗಿ ಗೊತ್ತಾಗುತ್ತೆ. ಸೌರಂದುಮ ಟಚ್ಚಿರೋ ಅಕ್ಕಿ ಇದು. ಇದುದಷ್ಟೇ ಶೇಪು ಕಂಡೀಷನ್ ಎಲ್ಲ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಸೀಸನ್ಗೆ ಒಳ್ಳೆ ಅಕ್ಕಿ, ಒಳ್ಳೆ ಟೈಮ್ ಬಿಟ್ಕೊಬೋದು ಇದರಲ್ಲಿ. ಗೊತ್ತಾಗ್ತಾ ಇರೋದೆಲ್ಲ ಪಟಾಗಳು.
ಇವಾಗ ಏನು ಸೌರಂದುಮ ಟಚ್ ಪಟ್ಟ ತೋರಿಸ್ದೆ, ಇದು ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸಿಂಗಲ್ ಟೇಲು, ರೆಕ್ಕೆಗಳು ನೀವೆಲ್ಲ ಇನ್ನೂ ಕಿತ್ಕೊಡ್ಬೇಕು ಅದನ್ನ. ಇವಾಗ ಏನು ಸದ್ಯಕ್ಕೆ ಏನು ಕಿತ್ಕೊಡೋದು ಬೇಡ, ಆರಾಮಾಗಿ ನೀವು ಹೋಲಿ ಹಬ್ಬ ಕಿತ್ಕೊಟ್ರೆ ಅಲ್ಲಿ ಕಿತ್ಕೊಟ್ಟಾಗಿದ್ರೆ ನಿಮ್ಗೆ ಸೀಸನ್ಗೆ ಕರೆಕ್ಟಾಗಿರುತ್ತೆ. ಎಂಟನೇ ಕಲ್ಲಿ ಪಟ್ಟ ಇದು. ಅಲ್ಲಿ ತನಕ ಆರಾಮಾಗಿ ಉಡಾನ್ ಬಾಕ್ಸ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ದಿನ ಆದ್ಮೇಲೆ ಛತ್ರಿ ಮೇಲೆ ಬಿಟ್ಕೊಂಡು ಆರಾಮಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಕ್ಕಿ ಬೇಗ ಕಳ್ಳಾಗತ್ತೆ. ಆದಮೇಲೆ ಹೋಲಿ ಹಬ್ಬದ ತನಕ ಆರಾಮಾಗಿ ಎಷ್ಟು ಆಡುತ್ತೋ ಅಷ್ಟು ಆಡಿಸ್ಕೊಳ್ಳಿ. ಅದಾದಮೇಲೆ ರೆಕ್ಕೆ ಕಿತ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಬಣ್ಣ ನೋಡ್ಕೊಳ್ಳಿ, ಹಕ್ಕಿದು ಕಣ್ಣು ನೋಡ್ಕೊಳ್ಳಿ, ಒಂದು ಸ್ವಲ್ಪ ಗ್ರೇ ಶೇಡ್ ಕಣ್ಣಿದು. ಚೋರಿ line, eight line, breeding circle ಎಲ್ಲ ಚೆನ್ನಾಗಿದೆ. ಇವಿನ್ನ ಪಟ್ಟಗಳದ್ದು ವಯಸ್ಸಾಗ್ತಾ ಆಗ್ತಾ ಕಣ್ಣು ತುಂಬ ಚ ಚೆನ್ನಾಗಿ ಟರ್ನ್ ಆಗುತ್ತೆ. ಇವಾಗ ಪಟ್ಟಗಳು ನಿಮಗೆ ಇವಾಗ ಏನು ಕಣ್ಣು ಕಾಣ್ ಇದು ಕಾಣಿಸ್ತಾ ಇದೆ ಕಣ್ಣಲ್ಲಿ, ಅವೆಲ್ಲ ತುಂಬ ಡಿಫ್ರೆನ್ಸ್ ಬರುತ್ತೆ.
You just always been the type to rush that. I've been laid back, yeah. I don't wanna skip steps, you know that. So if you're with it, then say yeah. I just need a little bit of patience. You need me, I know that you've been waiting. Dial my number twice, promise I'll pick up the line. I see you worried, don't gotta ask why. You like it. I know that you like it, you like it, yeah, you like it. I know that you like it, you like it. You said that you were down just yesterday, hoping you stick around and wait for me. I see you on the come up, but don't switch up on me. Yeah, I know that you, I know that you, I know that you just always been the type to rush that. I've been laid back, yeah. I don't wanna skip steps, you know that. So if you're with it, then say yeah.
I just need a little bit of patience. You need me, I know that you've been waiting. Dial my number twice, promise I'll pick up the line. I see you worried, don't gotta ask why you like it. I know that you like it, you like it, yeah, you like it. I know that you like it, you like it. You said that you were down just yesterday, hoping you stick around and wait for me. I see you on the come up, but don't switch up on me. Yeah, I know that you, I know that you, I know that you, I know that you. You said that you were down, hoping you'll stick around, hoping you'll be around for me. You said that you were down, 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 down. Yeah, you just always been the type to rush things. You just always been the type that can't wait. You just always been the type that can't wait for me. Oh, it's been a mess and I'm trying to dial back. Can you stick through it with me or not? And it might take a minute, but we'll get